ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ರಾಯಣ್ಣನ ಹುಟ್ಟೂರಿನಲ್ಲಿ ಜನವರಿ ಹನ್ನೆರಡು ಹದಿಮೂರರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ಪ್ರಾರಂಭವಾಗಿದ್ದು, ಗ್ರಾಮದಲ್ಲಿ ತಳಿರು ತೋರಣಗಳಿಂದ ಸಿಂಗರಿಸಿದ್ದು, ರಾಯಣ್ಣನ ಉದ್ಯಾನವನ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆ ಭವ್ಯ ಶಾಮಿಯಾನದಿಂದ ತಯಾರಾಗಿದ್ದು, ಇದರೊಂದಿಗೆ ನಮ್ಮ ವಾಹಿನಿಯ ಜೊತೆ ಶಂಕರಯ್ಯ ಪೂಜಾರ್, ರೈತ ಮುಖಂಡರು, ಸಾಕಿನ್ ಬೇವಿನಕೊಪ್ಪ ಇವರು ರಾಯಣ್ಣನ ಬಗ್ಗೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವದ ಬಗ್ಗೆ ಮಾತನಾಡಿದ್ದು ಹೀಗೆ.
ಸೂರ ಸಂಗೊಳ್ಳಿ ರಾಯಣ್ಣನಿಗೆ, ಶ್ರೀ ಕಾ- ಕ್ರಾಂತಿವೀರ ಸೂರ ಸಂಗೊಳ್ಳಿ ರಾಯಣ್ಣನಿಗೆ. ನಾವು ಬೇವಿನಕೊಪ್ಪ ಗ್ರಾಮದ ಎಲ್ಲ ಮತ್ತು ಸಂಗೊಳ್ಳಿ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ ನಮ್ಮದೊಂದು ಕೃತಜ್ಞತೆಯನ್ನ, ಹೃತ್ಪೂರ್ವಕವಾದಂಥ ಒಂದು ಕೃತಜ್ಞತೆಯನ್ನ ಅವರಿಗೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಯಾಕೆ ನಾವು ಇವತ್ತು ಇಲ್ಲಿ ಎಲ್ಲ ನಮ್ಮ ಬೇವಿನಕೊಪ್ಪ ಗ್ರಾಮಸ್ಥರೆಲ್ಲ ಕೂಡ್ಕೊಂಡು ಇಲ್ಲಿ ಒಂದು ರಾಯಣ್ಣನ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡುವಂಥ ಒಂದು ವಿಚಾರವನ್ನು ಯಾಕೆ ಮಾಡ್ಕೊಂಡಿವಿ ಅಂತಂದ್ರೆ, ಬೇವಿನಕೊಪ್ಪ ಇದು ಸಂಗೊಳ್ಳಿ ಉತ್ಸವ ಅಂದ್ರೆ ನಮ್ಮ ಉತ್ಸವ, ಬೇವಿನಕೊಪ್ಪದ ಉತ್ಸವ ಅಂದ್ರೆ ಬೇವಿನಕೊಪ್ಪ ಬ್ಯಾರೆ ಅಲ್ಲ ಮತ್ತು ಸಂಗೊಳ್ಳಿ ಬ್ಯಾರೆ ಅಲ್ಲ. ಯಾಕಂತಂದ್ರೆ ಇದಕ್ಕೆ ಒಂದು ಪೂರ್ವ ಇತಿಹಾಸ ಅದ. ಈ ಸಂಗ್ ಬೇವಿನಕೊಪ್ಪ ಅಂತಕ್ಕಂಥ ಒಂದು ಸಣ್ಣ ಗ್ರಾಮ ಸಂಗೊಳ್ಳಿ ಒಳಗೆ ಸೇರ್ಪಡೆ ಆದಂಥದ್ದು ಇದು. ಅಂದ್ರೆ ಸಂಗೊಳ್ಳಿ ಮತ್ತು ಬೇವಿನಕೊಪ್ಪ ಎರಡೂ ಒಂದ. ನಮ್ಮ ಮೂಲತಃ ಬೇವಿನಕೊಪ್ಪ ಅಂತಿರ್ಕಿಲ್ಲ, ಸಂಗೊಳ್ಳಿನ ಅಂತಂತಿದ್ರು. ಈಗ ನಮ್ಮಲ್ಲಿ ಬ್ರಿಡ್ಜ್ ಮಲಪ್ರಭಾ ಹೊಳಿಗೆ ಆಣೆಕಟ್ಟ ಎಪ್ಪತ್ತ ಏಳನೇ ಇಸ್ವಿ ಒಳಗೆ, ಎಪ್ಪತ್ತೊಂದನೇ ಇಸ್ವಿ ಒಳಗೆ ಅಣೆಕಟ್ಟು ಕಟ್ಟಿದ್ರಿಂದ ಆ ಕಡೆ ಜಮೀನು ಇದ್ದಂಥವ್ರು ನಾವು ಬೇವಿನಕೊಪ್ಪ ಆ ಕಡೆ ಸೇರ್ಪಡೆ ಆದ್ವಿ. ಈ ಸಂಗೊಳ್ಳಿ ಒಳಗೆ ಇದ್ದಂಥವ್ರು ಈ ಕಡೆ ಜಮೀನು ಇದ್ದಂಥವ್ರು ಇಲ್ಲಿ ಬಂದು ಸೇರ್ಪಡೆ ಆದ್ವಿ. ಅದಕ್ಕಾಗಿ ಈ ಸಂಗೊಳ್ಳಿ ರಾಯಣ್ಣ ಉತ್ಸವ ಅಂತಂದ್ರೆ ನಮ್ಮ ಬೇವಿನಕೊಪ್ಪ ಮತ್ತು ಸಂಗೊಳ್ಳಿ ಎರಡೂ ಊರು ಸಂಬಂಧಪಟ್ಟಂತಹ ಉತ್ಸವ ಇದು, ನಮ್ಮ ಉತ್ಸವನೇ. ಅದು ಸಂಗೊಳ್ಳಿ ಇದ್ರೊಳಗೆ ಭಿನ್ನಾಭಿಪ್ರಾಯ ಅಂತಕ್ಕಂಥ ವಿಚಾರ ಇಲ್ಲ. ಸಂಗೊಳ್ಳಿ ಅಂದ್ರು ನಮ್ದ, ಬೇವಿನಕೊಪ್ಪ ಅಂದ್ರು ನಮ್ದ. ಮತ್ತು ಇಲ್ಲೇ ನಾವು ಎಲ್ಲರೂ ಇಲ್ಲೇ ಹುಟ್ಟಿ ಬೆಳೆದಂಥವ್ರು ಅದೇವಿ. ನಮ್ಮ ಹಿರಿಯರು ಇರ್ಬೋದು, ನಮ್ಮ ಪೂರ್ವಜರು ಇರ್ಬೋದು, ಈ ಏನೋ ಒಂದು ವಿಚಾರ ಬಂದ್ರೆ ನಾವು ಸಂಗೊಳ್ಳಿ ಅವ್ರು ಇಲ್ಲಿ ಬರ್ತೇವೆ, ಇಲ್ಲಿ ಅವ್ರು ಸ ಬೇವಿನಕೊಪ್ಪ ಬರ್ತಾರು. ಎಲ್ಲರೂ ಏಕೀಕರಣವಾಗಿ ಮಾಡ್ಕೊಂಡು ಹೋದ ಬಂದಂಥ ಒಂದು ಸಂದರ್ಭದ. ಇದಕ್ಕೆ ಮೂಲತಃ ಇನ್ನೊಂದು ಆ, ವಿಚಾರ ಏನಂತಂದ್ರೆ, ಏ, ಇದಕ್ಕೊಂದು ಮೂಲವಾದಂಥ ಕಾರಣನೂ ಇದೆ. ನಮ್ಮಲ್ಲಿ ರಾಯಣ್ಣನ ಜಮೀನದ, ರೋಗಣ್ಣವ್ರ ಜಮೀನದ ಮತ್ತು ರಕ್ತ ಮಾನ್ಯದ ಹೊಲ ಅಂತೇಳಿ ಅದ. ಅಲ್ಲಿ ದ ತನ್ನ ದಂಡವನ್ನ ಬ್ರಿಟಿಷರ ಜೊತೆಗೆ, ಆ, ಸೈನಿಕರ ಜೊತೆಗೆ ಯುದ್ಧವನ್ನ ಮಾಡಿದಂತಹ ಜಮೀನು ಈಗಲೂ ಆದ್ರೂ ಐತಿ ಅದ, ರಕ್ತ ಮಾನ್ಯದ ಹೊಲ ಅಂತೈತಿ. ಮತ್ತು ರಾಯಪ್ಪ ರೋಗಣ್ಣವ್ರ ಅಂತಕ್ಕಂಥ ಹೆಸರಿನಿಂದ ಹೊಲಾನೂ ಐತಿ. ಆ ನಂತರ ಅಂಬ್ಲಿ ಹೊಲ, ತನ್ನ ದಂಡಿಗೆಲ್ಲ ಆ ಕೂಡ್ಕೊಂಡ ಅಂಬ್ಲಿಯನ್ನ ಹಾಕಿದಂತಹ ಒಂದು ಹೊಲಾನು, ಅದಕ್ಕೆ ಈಗಲೂ ಕೂಡ ಅಂಬ್ಲಿ ಹೊಲನ ಅಂತ ಕರಿತೀವಿ ನಾವೆಲ್ಲ. ಇವೆಲ್ಲ ಕುರುಹುಗಳು ನಮ್ಮಲ್ಲಿ ಇದಾವೆ. ಅದಕ್ಕಾಗಿ ಇದು ಸಂಗೊಳ್ಳಿ ಮತ್ತು ಬೇವಿನಕೊಪ್ಪ ಎರಡು ಒಂದ ಊರು ಗ್ರಾಮ. ಆ ಇದು ಇದೆಲ್ಲ ವಿಚಾರವನ್ನ ನಾವು ಸಂಗೊಳ್ಳಿ ನಮ್ಮ ಸಂಗೊಳ್ಳಿ ನಮ್ಮ ಗ್ರಾಮದ ಎಲ್ಲಾ ಹಿರಿಯರ ಒಂದು ಅಭಿಪ್ರಾಯದ ಮೇರೆಗೆ ನಾವು ಇವತ್ತೆಲ್ಲರೂ ಒಂದು ಊದಿಸ್ತಾ ಭಾರತ ಬಂದ ಸ- ಸಂಗೊಳ್ಳಿಗೆ ಬಂದ ಇಲ್ಲಿ ರಾಯಣ್ಣನ ಮೂರ್ತಿಗೆ ಆ, ಮಾಲಾರ್ಪಣೆಯನ್ನ ಮಾಡೋದ್ರೊಂದಿಗೆ ಇದರ ಮುಂಚೂಣಿಯಾಗಿ ನಮ್ಮ ಸುರೇಶ್ ಮಟೋಳಿ ಅವರು ಹಾಗೂ ಮಾಂತೇಶ್ ಸಾವ್ಕಾರ್ ಉರ್ಕಿಣ್ರವರು ಮತ್ತು ಇನ್ನೂ ಅನೇಕ ಪ್ರಮುಖರದಾರ ನಮ್ಮಲ್ಲೆಲ್ಲ. ಎಲ್ಲ ಪ್ರಮುಖರ ಮೇರೆಗೆ ನಾವು ಇವತ್ತು ನಮ್ಮ ಆ, ಮಲ್ಕಾಜಪ್ಪ ಮಾವ ಕೊಡಳಿಯವರ ಒಂದು ಮಾರ್ಗದರ್ಶನದಲ್ಲಿ ಅಥವಾ ಬಾಬು ಅಣ್ಣ ಕುದ್ದುನವರು ಇವರ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಇವತ್ತು ಬಂದ ಈ ಉತ್ಸವ ನೋಡಿ ಕಾಸ ನಮಗೆಲ್ಲ ಒಂಥರ ಖುಷಿ, ಅಂದ್ರೆ ಒಂದು ಒಂದು ಖುಷಿ ಆಗಿದೆ ನಮಗೆ. ನಮಗೆ ರುದ್ರಪ್ಪ ಕಾಕ ಬೇವಿನಗಿಡದವರು ಇರ್ಬೋದು, ಇವರು ನಮ್ಮ ಹಿರಿಯರು, ಇವರೆಲ್ಲರೂ ಕೂಡ್ಕೊಂಡು ನಾವು ಇದೊಂದು ದೊಡ್ಡ ಅತಿವಾದಂಥ ಸಂತೋಷ ಆಗಿದೆ. ಈ ಸಂತೋಷವನ್ನು ನಾವು ಹೇಗೆ ವ್ಯಕ್ತಪಡಿಸಬೇಕಂತಕ್ಕಂಥ ವಿಚಾರ ನಮ್ಗೆ ಗೊತ್ತಾಗೋದು. ಯಾಕಂದ್ರೆ ಈ ನಮ್ಮೂರಿನೊಳಗೆ ಇಷ್ಟೊಂದು ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮ ನಡೆಯಪ್ಪ ನಡೆಯದತ್ತೆ ಅಂತಕ್ಕಂಥ ಒಂದು ವಿಚಾರ ನಮಗೆ ಬಹಳ ಸಂತೋಷ ಅಂತಂದದ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಬಂದ ಈ ಮಾಲಾರ್ಪಣೆಯನ್ನು ಮಾಡಿದ್ವಿ. ತಮ್ಮೆಲ್ಲರಿಗೂ ಆ, ಸಂಗೊಳ್ಳಿ ಗ್ರಾಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ನಮ್ಮ ಬೇನ್ಕೊಪ್ಪ ಗ್ರಾಮದ ಸರ್ವ ಆ, ಹಿರಿಯರ ವತಿಯಿಂದ ತಮ್ಮೆಲ್ಲರಿಗೂ ಒಂದು ಅಭಿನಂದನೆಗಳನ್ನ ನಾನು ಸಲ್ಲಿಸಕ್ಕೆ ಇವತ್ತು ವ್ಯಕ್ತಪಡಿಸ್ತೇನೆ. ಶ್ರೀ ಸೂರ ಸಂಗೊಳ್ಳಿ ರಾಯಣ್ಣನಿಗೆ, ಸೂರ ಸಂಗೊಳ್ಳಿ ರಾಯಣ್ಣನಿಗೆ.
ಹಾಗೂ ಇದೇ ಸಂದರ್ಭದಲ್ಲಿ ಮಹಾಂತೇಶ್ ಉರ್ಬಿನ್, ಸುರೇಶ್ ಮಾಟೊಳ್ಳಿ, ಗ್ರಾಮ ಪಂಚಾಯತ್ ಸದಸ್ಯರು ಬೇವಿನಕೊಪ್ಪ ಹಾಗೂ ರುದ್ರಪ್ಪ ಬೇವಿನಗಿಡದ್, ಸಂಗಮೇಶ್ ಬೆನಕಟ್ಟಿ, ಬಸಯ್ಯ ಬೇವಿನಕೊಪ್ಪಮಠ್, ಯಲ್ಲಪ್ಪ ಅನಿಗೋಳ್, ರುದ್ರಗೌಡ ಪಾಟೀಲ್, ನಿಂಗಪ್ಪ ಕುರಪ್ಪನವರ್, ಸಂಗನಬಸಪ್ಪ ಸಂಪಗಾವಿ, ಮಲ್ಲಿಕಾರ್ಜುನ್ ಕುಡಳ್ಳಿ ಹಾಗೂ ಸುಭಾಷ್ ಸುರ್ಮರಿ ಇನ್ನಿತರರು ಉಪಸ್ಥಿತರಿದ್ದರು.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನು ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನು ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನು ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ.